ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ಹಳ್ಳಿ ಹೈದ all in one Kannada channel. Friends, ನಮ್ಮ ಹಳ್ಳಿ ಹೈದ ಆಲ್ ಇನ್ ಒನ್ ಕನ್ನಡ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಹೇಳ್ತೀನಿ ನಿಮಗೆ, ಇದರ ಬಗ್ಗೆ ಹೇಳ್ತೀನಿ. ಅಂಗನವಾಡಿ ಟೀಚರ್ ಹುದ್ದೆಗಳು 2022. ಫ್ರೆಂಡ್ಸ್, ಅಂಗನವಾಡಿ ಟೀಚರ್ ಹುದ್ದೆಗಳನ್ನು ವಿವಿಧ ಜಿಲ್ಲೆಗಳಲ್ಲಿ ಕರೆದಿದ್ದಾರೆ. ಸುಮಾರು ದಿವಸಗಳ ಅರ್ಜಿ ಕರೆದಿದ್ದಾರೆ. ಅದನ್ನು ಅರ್ಜಿಯನ್ನು ಆನ್ಲೈನಲ್ಲಿ ಯಾವ ರೀತಿ ಹಾಕಬೇಕಂತ ಹೇಳ್ತೀನಿ. ಇವಾಗ ಕೇವಲ 4ನೇ ತರಗತಿ ಅಥವಾ 10ನೇ ತರಗತಿ ಪಾಸ್ ಅಂತ ಅಭ್ಯರ್ಥಿಗಳು ಇದನ್ನ ಅಪ್ಲೈ ಮಾಡಬಹುದಾಗಿದೆ. ಇದು ಯಾವುದೇ ಜಿಲ್ಲೆಯಲ್ಲಿ ಅರ್ಜಿ ಕರೆದಿದ್ದಾರೆ. ಇದನ್ನು ಅರ್ಜಿ ಸಲ್ಲಿಸೋದಕ್ಕಿಂತ ಮುಂಚೆ ವಿಡಿಯೋನ ಸಂಪೂರ್ಣ ನೋಡಿ, ಓಕೆನಾ ಫ್ರೆಂಡ್ಸ್? ಸಂಪೂರ್ಣ ನೋಡಿ. ಹಾಗೂ ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ಮತ್ತು ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾಕಂದರೆ ನಾವು ಯಾವುದೇ ರೀತಿ ಜಾಬ್ ಬಗ್ಗೆ ವಿಡಿಯೋ ಹಾಕಿದರೆ ಅಥವಾ CSC ಬಗ್ಗೆ ವಿಡಿಯೋ ಹಾಕಿದರೆ, ಇತರೆ ಜನರಲ್ ಮಾಹಿತಿ ಬಗ್ಗೆ ವಿಡಿಯೋ ಹಾಕಿದರೆ ನಿಮಗೆ ಬೇಗ ಬಂದು ತಲುಪುತ್ತೆ. ಫ್ರೆಂಡ್ಸ್, ವಿಷಯಕ್ಕೆ ಹೋಗೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಕೊಟ್ಟಿದ್ದಾರೆ. ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ, ನೋಡ್ತಿರ್ಬೋದು. ಕರ್ನಾಟಕ ಸರ್ಕಾರ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ಮೊದಲನೇದಾಗಿ 4 ಟ್ಯಾಬ್ ಕಾಣ್ತೇವೆ. ಒಂದನೇದಾಗಿ ನೋಂದಣಿ ಅಂತ ಕಾಣ್ತಾ ಇದೆ, ಎರಡನೇದು ಸ್ವೀಕೃತ ಅಕ್ನಾಲಜ್ಮೆಂಟ್ ಕಾಣ್ತಾ ಇದೆ, ಅಪ್ಲೋಡು ಮಿಸ್ಸಿಂಗ್ ಡಾಕ್ಯುಮೆಂಟು, ಸಂಪರ್ಕಿಸಿ ಅಂತ ನೀವು 4 ಟ್ಯಾಬ್ ಕಾಣ್ತೇವೆ ಇಲ್ಲಿ. ಫ್ರೆಂಡ್ಸ್, ನೀವು ಅರ್ಜಿ ಸಲ್ಲಿಸೋದಕ್ಕಿಂತ ಮುಂಚೆ ಅಂಗನವಾಡಿ ಇಲಾಖೆಯಲ್ಲಿ ಯಾವುದೇ ಜಿಲ್ಲೆ ಅಥವಾ ಯಾವುದೇ ಗ್ರಾಮದಲ್ಲಿ ಅರ್ಜಿ ಕರೆದಿದ್ದರೆ ಅದನ್ನು ಸಲ್ಲಿಸೋದಕ್ಕಿಂತ ಮುಂಚೆ ಇಲ್ಲಿ ಅಭ್ಯರ್ಥಿಗಳ ಮಾಹಿತಿ ಅಂತ ಕೊಟ್ಟಿದ್ದಾರೆ. ಇದನ್ನು ಒಂದ್ಸರಿ ಸರಿಯಾಗಿ ತೆಗೆದು ನೋಡ್ಕೊಳ್ಳಿ. ಇದು PDF file ಇದೆ. ಇದನ್ನು ವಿಡಿಯೋ ಲಿಂಕಲ್ಲಿ ಕೂಡ ಹಾಕಿರ್ತೀನಿ ಅಥವಾ ವೆಬ್ಸೈಟ್ನಲ್ಲಿ ಇರುತ್ತೆ, ಒಂದ್ಸರಿ ಚೆಕ್ ಮಾಡಿ ನೋಡ್ಕೋಬೋದು. ಇವಾಗ ನಾನು ಜಸ್ಟ್ ನಿಮ್ಗೆ ಶಾಂಪಲ್ಲೇ ತೋರಿಸ್ತೀನಿ ಯಾವ ರೀತಿ ಅಪ್ಲೈ ಮಾಡಬೇಕಂತೇಳಿ. ಇಲ್ಲಿ ಮೊದಲನೇ ನೋಡ್ಬೇಕಾದ್ರೆ ಒಂದು ಜಿಲ್ಲೆ ತೊಗೊಂಡ ವಿಜಯನಗರ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಡೇಟ್ ಕೂಡ ಕೊಟ್ಟಿದ್ದಾರೆ, ಓಪನ್ ಇದೆ ಅದು ಡೇಟ್. ಇಲ್ಲಿ ನೋಡ್ತಿರ್ಬೋದು ನೀವು, 25/3/2002ರಿಂದ ಓಪನ್ ಆಗಿದೆ. ಕ್ಲೋಸಿಂಗ್ ಡೇಟು 23/4/2022 ಇದೆ. ಇಲ್ಲಿ ನೋಟಿಫಿಕೇಶನ್ ಇದೆ ಆಫೀಸ್ ಕಡೆ ಬಂದಂತ, ಅದನ್ನು ಡೌನ್ಲೋಡ್ ಮಾಡ್ಕೊಂಡು ಒಂದ್ಸರಿ ಸರಿಯಾಗಿ ಓದ್ಕೋಬೇಕು. ಓದ್ಕೊಂಡು ಆಮೇಲೆ ಅಪ್ಲೈ ಮಾಡ್ಬೋದು. ಇವಾಗ ನಾವು ಇಲ್ಲಿ ಅಪ್ಲೈ ಮಾಡೋಣ. ಇಲ್ಲಿ ಫಸ್ಟನ್ನು ನೇಮಕಾತಿ ಬಯಸುವ ಜಿಲ್ಲೆಯ ಹೆಸರು ಕೊಟ್ಟಿದ್ದಾರೆ. ನೀವು ಯಾವ ಜಿಲ್ಲೆಗೆ ಅಪ್ಲೈ ಮಾಡ್ತೀರಾ ಅದನ್ನು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಇಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿ ಕೊಡಗು, ಯಾದಗಿರಿ ಈ ರೀತಿ ಎಲ್ಲ ಜಿಲ್ಲೆಗಳು ಓಪನ್ ಆಗುತ್ತೆ. ಯಾವುದೇ ಓಪನ್ ಇದೆ ಅದು ಎಕ್ಸಾಂಪಲ್ ಕೊಡಗು ತೊಗೊಂಡು ಇವಾಗ. ಆಮೇಲೆ ನೇಮಕಾತಿ ಬಯಸುವ ಹುದ್ದೆ ಹೆಸರು, ವರ್ಕರು, ಹೆಲ್ಪರು ಎರಡು ರೀತಿ ಹುದ್ದೆ ಇರ್ತೀವಿ. ಹಂಗೆ ನೋಡಿ ಇಲ್ಲಿ ನಿಮಗೆ ಯಾವುದು ಚೂಸ್ ಆಗುತ್ತೋ ಅದು ತೊಗೊಳ್ಳಿ. ವರ್ಕರ್ ಅಂತ ತೊಗೊಳ್ಳೋಣ. ಇಲ್ಲಿ ಸಲ್ಲಿಸಿ ಅಂತ ಬರುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದಾಗ ಪೇಜ್ ಓಪನ್ ಆಗ್ತಾಯಿದೆ, ಸ್ವಲ್ಪ ವೇಟ್ ಮಾಡಿ. ಈ ರೀತಿ ಪೇಜ್ ಬರುತ್ತೆ. ಅಂಗನವಾಡಿ ಕಾರ್ಯಕರ್ತೆಯ ಹುದ್ದೆಗೆ ಅರ್ಜಿಗೆ ಕೊಟ್ಟಿದ್ದಾರೆ. ಇಲ್ಲಿ ಮಾಹಿತಿ ಕೊಟ್ಟಿದ್ದಾರೆ. ಅಂಗನವಾಡಿ ಕಾರ್ಯಕರ್ತೆಯ ಹುದ್ದೆಗಾಗಿ ನೋಂದಾಯಿಸಿಕೊಳ್ಳಲು ಈ ಕೆಳಕಾಣಿಸಿದ ಅರ್ಜಿ ನಮೂನೆಯನ್ನು ಉಪಯೋಗಿಸಿರಿ.
ಯಾವ ಮೊದಲು ಅಂಗನವಾಡಿ ಕಾರ್ಯಕರ್ತೆ ಆಯ್ಕೆಗೆ ಸಂಬಂಧಿಸಿದ ಮಾರ್ಗಸೂಚಿಗಳು ಮತ್ತು ಪ್ರಕಟಣೆಯನ್ನು ದಯವಿಟ್ಟು ಜಾಗರೂಕತೆಯಿಂದ ಓದಿರಿ. ನೀವು ಅಗತ್ಯ ಅರ್ಹತೆಗಳನ್ನು ಹೊಂದಿರುವಿರೆಂಬುದನ್ನು ಖಚಿತಪಡಿಸಿಕೊಂಡು ನಂತರವಷ್ಟೇ ಅರ್ಜಿ ಸಲ್ಲಿಸಿಕೊಟ್ಟಿದ್ದಾರೆ. ಇವಾಗ ಅರ್ಜಿ ಸಲ್ಲಿಸಿಂದ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಮ್ಯಾಂಡೇಟರಿ ಕೊಟ್ಟಿದ್ದಾರೆ. ಕೆಂಪು ಮಾರ್ಕ್ನಲ್ಲಿ ಸ್ಟಾರ್ ಚಿಹ್ನೆ ಇರತಕ್ಕಂಥದ್ದು ಮ್ಯಾಂಡೇಟರಿ ಆಗಿದೆ, ಅದನ್ನು ಕಂಪಲ್ಸರಿ ಫಿಲ್ಅಪ್ ಮಾಡಬೇಕು ಕೊಟ್ಟಿದ್ದಾರೆ. ಇಲ್ಲಿ ಜಿಲ್ಲೆ ಕೊಡುವಂಥ ಆಟೋಮೆಟಿಕ್ಕಾಗಿ ಬಂದಿದೆ, ನಾವು ಮೇಲ್ಗಡೆ ತೊಗೊಂಡಂತಿರುತ್ತೆ. ಆಮೇಲೆ ಸಮಗ್ರ ಶಿಶು ಅಭಿವೃದ್ಧಿ ಯೋಜನೆ, ಇದು ಸ್ಟಾರ್ ಮಾರ್ಕ್ ಇದೆ, ಕಂಪಲ್ಸರಿ ಫಿಲ್ಅಪ್ ಮಾಡಬೇಕು. ಇಲ್ಲಿ ಯೋಜನೆ ಆಯ್ಕೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಮಡಿಕೇರಿ, ಸೋಮವಾರಪೇಟೆ, ಪೊನ್ನಂಪೇಟೆ ಕೊಟ್ಟಿದ್ದಾರೆ. ನಿಮ್ಗೆ ಯಾವುದೇ ಅದನ್ನು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಆ ರೀತಿ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮದ ಹೆಸರು, ನಗರ ಪ್ರದೇಶದಲ್ಲಿ ವಾರ್ಡ್ ಸಂಖ್ಯೆ ಇರುತ್ತೆ, ಅದನ್ನು ಹಾಕಬೇಕಾಗತ್ತೆ. ಇಲ್ಲಿ ಒಂದು ಯಾವುದನ್ನು ಚೂಸ್ ಮಾಡ್ಕೊಳ್ಳೋಣ, ಸಂಪೇಜ್ ಅಂತ ಇದೆ, ಅದನ್ನು ಚೂಸ್ ಮಾಡ್ಕೊಳ್ಳೋಣ. ಆಮೇಲೆ ಅರ್ಜಿ ಸಲ್ಲಿಸುತ್ತಿರುವ ಅಂಗನವಾಡಿ ಕೇಂದ್ರ ಬರುತ್ತೆ. ಇಲ್ಲಿ ಅದು ಇಲ್ಲಿ ಕೊಯ್ನಾಡು ಅಂತ ಬರುತ್ತೆ, ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ನೀವು ನಿಮ್ಮ ಜಿಲ್ಲೆದು ಬೇರೆ ಬೇರೆ ಬರುತ್ತೆ. ಇಲ್ಲಿ ನೀವು ಅದನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ಕೆಳಗಡೆ ಶೋ ಆಗುತ್ತೆ, ಅದು ಅಂಗನವಾಡಿ ಕೇಂದ್ರ ಸೆಂಟರ್ ನಂಬರ್ ಬರುತ್ತೆ. ಮೀಸಲಾತಿ ರಿಸರ್ವೇಷನ್ ಕೆಟಗರಿ ಅದರ್ಸ್ ಅಂತ, ಇವು ಯಾವ ಕೆಟಗರಿ ಇದೆ, ಇಲ್ಲಿ ಎಷ್ಟು ಪೋಸ್ಟ್ ಖಾಲಿ ಅಂತ ತೋರಿಸ್ತಿದೆ, ಅದು ಯಾವ ಕೆಟಗರಿ ಇದೆ ಅಂತ ಇಲ್ಲಿ ಆಟೋಮೆಟಿಕ್ ಬರುತ್ತೆ ಅದು, ಓಕೆನಾ. ಹಾಗೆ ಕೆಳಗಡೆ ಬಂದರೆ ಅಭ್ಯರ್ಥಿ ಹೆಸರು SSLC ಪ್ರಮಾಣ ಪತ್ರದಲ್ಲಿ ಇರ್ತಕ್ಕಂಥ SSLC ಮಾರ್ಕ್ನಲ್ಲಿ ಯಾವ ರೀತಿ ನಿಮ್ಮ ಹೆಸರು ಇರುತ್ತೆ ಹಾಗೆ ಇಲ್ಲಿ ಫಿಲಪ್ ಮಾಡಬೇಕಾಗತ್ತೆ. ಆಮೇಲೆ ತಂದೆ, ಗಂಡ, ಪೋಷಕರ ಹೆಸರು ಇಲ್ಲಿ ಫಿಲಪ್ ಮಾಡೋ, ಮದುವೆ ಆದರೂ ಗಂಡನ ಹೆಸರು ಹಾಕಬೇಕಾಗತ್ತೆ. ಆಮೇಲೆ ಮದುವೆ ಆಗಲ್ಲ ಹೆಣ್ಮಕ್ಳು ತಂದೆ ಹೆಸರು ಹಾಕಬೇಕಾಗತ್ತೆ, ಓಕೆನಾ. ಆಮೇಲೆ ವೈವಾಹಿಕ ಸ್ಥಿತಿ, ಇಲ್ಲಿ ಮ್ಯಾರಿಡ್, ಅನ್ಮ್ಯಾರಿಡ್, ಡಿವೋರ್ಸ್ಡ್, ಸಪ್ರೇಟೆಡ್ ಬರುತ್ತೆ, ಇವು ಯಾವುದಿದೆ ಅದನ್ನು ಹಾಕಬೇಕಾಗತ್ತೆ. ಆಮೇಲೆ ಜನ್ಮ ದಿನಾಂಕ, ಇದು ಕೂಡ SSLC marks ಕಾರ್ಡ್ನಲ್ಲಿ ಇರೋ ರೀತಿ ಫಿಲಪ್ ಮಾಡಬೇಕಾಗುತ್ತೆ, ಓಕೆನಾ. ಹಾಗೆ ಇಲ್ಲಿ ಕೆಳಗಡೆ ಬಂದರೆ ಮತ್ತು SSLC ಅಂಕಗಳು, ಗಳಿಸಿದ ಅಂಕಗಳು, ಒಟ್ಟು ಅಂಕಗಳು 625 ಬೇಕು, ನೀವು ಎಷ್ಟು ಬಿದ್ದಾವೋ ಅಲ್ಲಿ ಹಾಕಬೇಕಾಗತ್ತೆ. ಇಲ್ಲಿ ಅಂಕಪಟ್ಟಿಯನ್ನು ಸ್ಕ್ಯಾನ್ ಮಾಡಿ ಇಟ್ಕೋಬೇಕು ಮುಂಚೆ ನೀವು. ಅದೆಷ್ಟಂದರೆ 500 KB, 500 KB ಒಳಗಡೆ ಇರತಕ್ಕಂಥ ಫೈಲನ್ನು JPG ಅಥವಾ JPG ಫಾರ್ಮೆಟಲ್ಲಿ ಫೈಲ್ನ ಸ್ಕ್ಯಾನ್ ಮಾಡಿ ಇಟ್ಕೋಬೇಕಾಗತ್ತೆ. ಇಲ್ಲಿ ಚೂಸ್ ಫೈಲ್ ಅಂತ ಬರುತ್ತೆ, ಕ್ಲಿಕ್ ಮಾಡಿದಾಗ ನಿಮ್ಮ ಬ್ರೌಸರಿಂದ ಯಾವ ಫೋಲ್ಡರಲ್ಲಿ ಸೇವ್ ಇರುತ್ತೋ ಅದು ತೊಗೊಂಡು ಇಲ್ಲಿ ಅಪ್ಲೈ ಇದು ಮಾಡ್ಬೋದು, ಅಪ್ಲೋಡ್ ಮಾಡಬೇಕನಾ. ಆಮೇಲೆ ವಾಸಸ್ಥಳ ಪ್ರಮಾಣ ಪತ್ರ ಸಂಖ್ಯೆ, ಇದಂತೂ ಕಂಪಲ್ಸರಿ ಆಗಿರಬೇಕಾಗತ್ತೆ. ಇಲ್ಲಿ ಸ್ಟಾರ್ ಮಾರ್ಕ್ ಇದೆ, ನೋಡ್ತಿರ್ಬೋದು ನೀವು, ಇದನ್ನು ಕೂಡ ಹಾಕಬೇಕಾಗತ್ತೆ. ಇಲ್ಲಿ ವಾಸಸ್ಥಳ ಪ್ರಮಾಣದ ಪತ್ರ ಸಂಖ್ಯೆ ಹಾಕಬೇಕಾಗತ್ತೆ. ಆಮೇಲೆ ವಾಸಸ್ಥಳ ಪ್ರಮಾಣ ಪತ್ರ ನೀಡಿದ ದಿನಾಂಕ, ಅದನ್ನು ಕಂಪಲ್ಸರಿಯಾಗಿ ಹಾಕಬೇಕಾಗತ್ತೆ. ಆಮೇಲೆ ಅರ್ಜಿ ಸಲ್ಲಿಸುವ 3 ವರ್ಷದೊಳಗೆ ಸಂಬಂಧಪಟ್ಟ ತಹಸೀಲ್ದಾರರು ನೀಡಿರುವ ವಾಸಸ್ಥಳ ಪ್ರಮಾಣ ಪತ್ರವನ್ನು ಅಪ್ಲೋಡ್ ಮಾಡುವುದು. ಅದು JPG ಫಾರ್ಮೆಟಲ್ಲಿ ಇರಬೇಕು, 500 KB ಒಳಗಡೆ ಇರಬೇಕು, ಅದು ಕೂಡ ಅದನ್ನು ಇಲ್ಲಿ ಫೈಲ್ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಹಾಗೆ ಇಲ್ಲಿ ಕೆಳಗಡೆ ಬಂದರೆ ನೀವು ಈ ಮುಂದೆ ತಿಳಿಸಿರುವ ಯಾವುದಾದ್ರೂ ವರ್ಗಕ್ಕೆ ಸೇರಿದವರೇ ಕೊಟ್ಟಿದ್ದಾರೆ. ಇದು ಯಾವುದು ನಿಮ್ಮ ಕೆಟಗರಿ ಬರುತ್ತೋ ಅದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಆ್ಯಡ್ ಟು ಕ್ಲಿಕ್ ಅಂತ ಇರುತ್ತೆ, ಆ ಯಾವುದು ಕ್ಲಿಕ್ ಮಾಡ್ತಾ ಅದು ಕೆಳಗೆ PDF form open, ಇದು ಡಾಕ್ಯುಮೆಂಟ್ ಹಚ್ಚಬೇಕಾಗುತ್ತೆ, ಅದು ಓಪನ್ ಆಗುತ್ತೆ. ಇಲ್ಲಿ ಎಕ್ಸಾಂಪಲು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ತೊಗೊಳ್ಳೋಣ. ಈ ರೀತಿ ಕ್ಲಿಕ್ ಮಾಡಿದಾಗ ಇಲ್ಲಿ ಕಡೆ ಕೊಟ್ಟಿದ್ದಾರೆ ಅವರು ಹೌದಾದರೆ ಸಮಕ್ಷ ಪ್ರಾಧಿಕಾರವು ನೀಡಿದ ಪ್ರಮಾಣ ಪತ್ರವನ್ನು ಅಪ್ಲೋಡ್ ಮಾಡಿ. ಅದು JPG ಫಾರ್ಮೆಟಲ್ಲಿ ಇರಬೇಕು, 500 KB ಒಳಗಡೆ ಇರಬೇಕು. ಆ ಫೈಲ್ನಲ್ಲಿ ನೀವು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡೋಕ್ಕಾಗತ್ತೆ, ಓಕೆನಾ? ಇಲ್ಲಾಂದರೆ ಹಾಗೆ ಬಿಡ್ಬೋದು. ಹಾಗೆ ನೆಕ್ಸ್ಟ್ ಇಲ್ಲಿ ಕೆಳಗಡೆ ಬಂದರೆ ಸಂಪರ್ಕ ವಿಳಾಸ. ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಯಾವ ರೀತಿ ಪೋಸ್ಟಲ್ ಅಡ್ರೆಸ್ ಇರುತ್ತೋ ವಿತ್ ಪಿನ್ ಕೋಡ್ ರೀತಿ ಪಿನ್ ಕೋಡ್ ಸಹಿತ ಇಲ್ಲಿ ಎಲ್ಲವನ್ನು ಫಿಲಪ್ ಮಾಡಬೇಕು. ಆಮೇಲೆ ಸಂಪರ್ಕಿಸಲು ದೂರವಾಣಿ ಸಂಖ್ಯೆ, ಅಂದರೆ ನಿಮಗೆ ಅವರು ಇಲಾಖೆಗಳಿಂದ ನಿಮಗೆ ಫೋನ್ ಬರುತ್ತೆ ಅಥವಾ ಮೆಸೇಜ್ ಕೂಡ ಬರ್ತವೆ, ಅಲ್ಲಿ ನೀವು ಸರಿಯಾದ ಚಾಲು ಇರತಕ್ಕಂಥ ನಂಬರನ್ನು ಇಲ್ಲಿ ಹಾಕಬೇಕಾಗುತ್ತೆ, ಓಕೆನಾ? ಆಮೇಲೆ ಸ್ಥಿರ ದೂರವಾಣಿ ಸಂಖ್ಯೆ, ಲ್ಯಾಂಡ್ ಫೋನ್ ಇದ್ದರೆ ಹಾಕ್ಬೋದು ಅಥವಾ ಇಲ್ಲಿ ಇಲ್ಲ. ಹಾಗೆ ಕೆಳಗಡೆ ಬಂದರೆ ಅಭ್ಯರ್ಥಿಯ ಪಾಸ್ಪೋರ್ಟ್ ಅಳತೆಯ ಸ್ಕ್ಯಾನ್ ಮಾಡಿದ ಭಾವಚಿತ್ರ, ಇದು 50 KBಗಿಂತ ಕಡಿಮೆ ಇರಬೇಕು. ಇಲ್ಲಿ ಒಂದು ಅಭ್ಯರ್ಥಿ ಯಾರು ಅಪ್ಲೈ ಮಾಡ್ತಾರೆ ಅವರೊಂದು ಪಾಸ್ಪೋರ್ಟ್ ಸೈಜ್ ಫೋಟೋವನ್ನು ಸ್ಕ್ಯಾನ್ ಮಾಡಿ ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ, ಓಕೆನಾ? ಆಮೇಲೆ ಇಲ್ಲಿ ಕೆಳಗಡೆ ಒಂದು ಕ್ವಶನ್ ಬರುತ್ತೆ ಪರಿಶೀಲನೆಗಾಗಿ. ಇದು 2 + 1 ಅಂತಿದೆ, = 3 ಅಂತ ಬರುತ್ತೆ. ಬೇರೆ ಬೇರೆ ಬರುತ್ತೆ ನಿಮ್ಮ ಹಾಕುವಾಗ. ಇಲ್ಲಿ ಅದನ್ನ ಹಾಕಬೇಕಾಗತ್ತೆ. ಹಾಕಿದ ನಂತರ ಇಲ್ಲಿ ಕೆಳಗಡೆ ಇಲ್ಲಿ ಅವರು ಡಿಕ್ಲರೇಷನ್ ಕೊಟ್ಟಿದ್ದಾರೆ, ಅದನ್ನು ಸರಿಯಾಗಿ ಓದ್ಕೊಂಡು ಅದೇನು ಕೊಟ್ಟಿದ್ದಾರೆ ಅಂತ ಹೇಳ್ತೀನಿ ಇವಾಗ. ಈ ಅರ್ಜಿಯಲ್ಲಿ ನಾನು ನೀಡಿರುವ ಎಲ್ಲ ಮಾಹಿತಿಗಳು ನನ್ನ ಜ್ಞಾನ ಮತ್ತು ಗ್ರಹಿಕೆಯ ಮಟ್ಟಿಗೆ ಸತ್ಯ, ಸಂಪೂರ್ಣ ಮತ್ತು ಸರಿಯಾದವುಗಳೆಂದು ನಾನು ಅಂಗನವಾಡಿ ಕಾರ್ಯಕರ್ತೆ ಆಯ್ಕೆಯ ಮಾರ್ಗಸೂಚಿ ಮತ್ತು ಪ್ರಕಟಣೆಗಳನ್ನು ಓದಿಕೊಂಡಿರುತ್ತೇನೆ. ಆಯ್ಕೆಗೆ ಮೊದಲು ಅಥವಾ ನಂತರ ನಾನು ನೀಡಿರುವ ಯಾವುದೇ ಮಾಹಿತಿಯು ತಪ್ಪೆಂದು ಅಥವಾ ನಾನು ಅರ್ಹಳೆಂದು ಕಂಡು ಬಂದರೆ ನನ್ನ ಅರ್ಜಿಯ ತಿರಸ್ಕರಿಸಲ್ಪಡುತ್ತೆಂದು ಹಾಗೂ ನನ್ನ ವಿರುದ್ಧ ಆಯ್ಕೆ ಸಮಿತಿಯ ಕ್ರಮ ಜರುಗಿಸಬಹುದಾಗಿರುತ್ತದೆ ಎಂದು ಅರ್ಥ ಮಾಡಿಕೊಂಡಿರುತ್ತೇನೆ. ನಾನು ಈ ಮೂಲಕ ಘೋಷಿಸುತ್ತೇನೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇದು ಮಾಡಿಕೊಂಡು ಆಮೇಲೆ ನೀವು ಅಪ್ಲಿಕೇಶನ್ ಹಾಕಿದ್ದು ಬರುತ್ತೆ. ಇಲ್ಲಿ ಮುನ್ನೋಟ ಅಂತಿದೆ, ಪ್ರಿವ್ಯೂ ಅಂತಿದೆ. ಎಲ್ಲ ಫಾರ್ಮ್ ಫಿಲಪ್ ಮಾಡಿದಾಗ ಇದನ್ನು ಕ್ಲಿಕ್ ಮಾಡಬೇಕು. ನಾವು ಫಿಲಪ್ ಮಾಡಲಿಕ್ಕೆ ತೋರಿಸ್ತಾ ಇದೆ ರೀತಿ ಎಲ್ಲ ಫಿಲಪ್ ಮಾಡಿದ್ದು ಓಪನ್ ಆಗುತ್ತೆ. ಒಂದ್ಸಾರಿ ಸರಿಯಾಗಿ ನೋಡ್ಕೊಂಡು ಮತ್ತೇನಾದ್ರು ನಿಮ್ಮ ಮಿಸ್ಟೇಕ್ ಇದ್ದರೆ ಎಡಿಟ್ ಮಾಡಿ ಅಪ್ಲೈ ಮಾಡ್ಬೋದು, ಓಕೆನಾ? ಇದಿಷ್ಟು ಬರುತ್ತೆ. ಇದಾದ ನಂತರ ಇಲ್ಲಿ ಅಪ್ಲಿಕೇಶನ್ ಸಬ್ಮಿಟ್ ಆದ ನಂತರ ಇಲ್ಲಿ ಎಕ್ನಾಲಜಬಲ್ ಬರುತ್ತೆ, ಸ್ವೀಕೃತ ಪತ್ರ ಅಂತ. ಇಲ್ಲಿ ಕ್ಲಿಕ್ ಮಾಡಿದಾಗ ಈ ರೀತಿ ಬರುತ್ತೆ. ಇಲ್ಲಿ ನೀವು ಯಾವ ಜಿಲ್ಲೆ ಹಾಕಿದ್ದೀರಾ ಆ ಜಿಲ್ಲೆಯನ್ನು ಚೂಸ್ ಮಾಡ್ಕೋಬೇಕಾಗತ್ತೆ. ಅಂಗನವಾಡಿ ಕಾರ್ಯಕರ್ತೆ ಅಥವಾ ಸಹಾಯಕರ್ತೆ ಯಾವ ಪೋಸ್ಟ್ ಆಗಿರೋ ಆ ಪೋಸ್ಟ್ ಕ್ಲಿಕ್ ಮಾಡ್ಕೊಂಡು ಅರ್ಜಿ ಸಂಖ್ಯೆ ಬರುತ್ತೆ. ನೀವು ಅಪ್ಲೈ ಮಾಡಿದ ನಂತರ ಒಂದು ಅರ್ಜಿ ಸಂಖ್ಯೆ ಬರುತ್ತೆ. ಆ ಅರ್ಜಿ ಸಂಖ್ಯೆಯನ್ನು ಇಲ್ಲಿ ಹಾಕಿ ಮತ್ತು ನಿಮ್ಮ ಡೇಟ್ ಆಫ್ ಬರ್ತನ್ನು ಇಲ್ಲಿ ಹಾಕಿ, ಆಮೇಲೆ ಈ ಕೆಳಗಡೆ ಕೇಳತಕ್ಕಂಥ ಪ್ರಶ್ನೆಗೆ ಉತ್ತರವನ್ನು ಹಾಕಿ ಸಲ್ಲಿಸಿ ಅಂತ ಕ್ಲಿಕ್ ಮಾಡಿದಾಗ ನಿಮ್ಮ ಎಕ್ನಾಲಜ್ಮೆಂಟ್ ಓಪನ್ ಆಗುತ್ತೆ. ಓಕೆ ಫ್ರೆಂಡ್ಸ್, ನಿಮ್ಮ ಮತ್ತೇನಾದರೂ ಡೌಟ್ ಇದ್ದರೆ ಇಲ್ಲಿ ಸಂಪರ್ಕಿಸಿ ಅಂತ ಕೊಟ್ಟಿದ್ದಾರೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ ಆಫೀಸಲ್ಲಿ ಅಡ್ರೆಸ್ ಓಪನ್ ಆಗುತ್ತೆ. ನಿರ್ದೇಶಕರು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಂತ ಇಲ್ಲಿ ಅವರ ಹೆಸರು ಹಾಗೂ ಅವರ ಅಡ್ರೆಸ್ ಕೂಡ ಎಲ್ಲ ಡೀಟೇಲ್ಸ್ ಕೊಟ್ಟಿದ್ದಾರೆ. ಕಾಂಟ್ಯಾಕ್ಟ್ ನಂಬರು ಮೇಲ್ ಐಡಿ ಇರುತ್ತೆ. ಅವ್ರಿಗೆ ನೀವು ಮೇಲ್ ಮಾಡಿ ನಿಮ್ಮ ಮಾಹಿತಿಯನ್ನು ಏನಾದ್ರು ಡೌಟ್ ಸಮಸ್ಯೆ ಇದ್ದರೆ ಕೇಳ್ಕೋಬೋದು. ಓಕೆನಾ ಫ್ರೆಂಡ್ಸ್, ಇಲ್ಲಿ ಕೆಳಗಡೆ ಮಾಹಿತಿ ಕೊಟ್ಟಿದ್ದಾರೆ, ಕೆಳಗಡೆ ನೋಡ್ಕೋಬೋದು ಅದನ್ನು. ಓಕೆ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ನೆಕ್ಸ್ಟ್ ನೀವು ಯಾವುದೇ ರೀತಿ ಯಾವುದೇ ಜಿಲ್ಲೆಗೆ ಅಂಗನವಾಡಿ ಅರ್ಜಿ ಹಾಕುವಾಗ ಸರಿಯಾಗಿ ಓದ್ಕೊಂಡು ನೋಡಿಕೊಂಡು ಹಾಕಿ. ಓಕೆ ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.